Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈ ನೋಡಿ ನಿಮಗೆ ಗೊತ್ತಾಗಿದೆ, ಒಬ್ಬರು ಯೂಟ್ಯೂಬರ್ನ ನಾನು ಭೇಟಿ ಮಾಡಿದ್ದೆ. ಅದನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ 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 ಖುಷಿಯಾಯಿತು ಅವರನ್ನು ಭೇಟಿ ಮಾಡಿದ್ದು. ನಿಜವಾಗ್ಲೂ ಅವ್ರಿಗಿಂತ ಅವ್ರ ಅತ್ತೆ ಭೇಟಿ ಮಾಡಿದ್ದು ನನಗೆ ತುಂಬಾ ಖುಷಿಯಾಯಿತು. ಇವಾಗ ನಾವು ಯಾರಾದರೂ ಹೊಸಬ್ರು ಮನೆಗೆ ಹೋದರೆ ಅವ್ರು ಯಾಕೆ ಬಂದಿದ್ದಾರೆ, ಇವ್ರು ಯಾಕೆ ಬಂದಿದ್ದಾರೆ ಅಂತ ತುಂಬ ಜನ ಅತ್ತೆಂದಿರು ಕೇಳ್ತಾರೆ ಮನೆಗಳಲ್ಲಿ. ಆದರೆ ಇವರು ನಿಜವಾಗ್ಲೂ ಹೋದಾಗ ಬಂದು ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿಸಿ, ಊಟಕ್ಕೆ ಮತ್ತು ಕಾಫಿ, ಟೀ, ಮಜ್ಜಿಗೆ ಕೊಡಮ್ಮ ಅಂತ ಹೇಳೋದು, ಮುಟ್ಟೋದು, ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸಿದ್ರು. ತುಂಬಾ ಖುಷಿ ಆಯಿತು ನನಗೆ ಧೃತಿ ಅವ್ರ ಮನೆಗೆ ಹೋಗಿದ್ದು. ಅವರ ಚಾನಲು ಧೃತಿ ಅಂತ ಅವ್ರನ್ನ ಭೇಟಿ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. ತುಂಬ ದಿನದಿಂದ ನನ್ನನ್ನು ಕರೀತಾಯಿದ್ರು, ಆದರೆ ನಾನು ಅವ್ರ ಮನೆಗೆ ಹೋಗೋದಕ್ಕಾಗಿರಲಿಲ್ಲ. ಹಾಗೆ ನನ್ನದೊಂದು ಸಣ್ಣ ಕೆಲಸ ಇತ್ತು, ಆ ಕೆಲಸದ ಮೇಲೆ ಹೋಗಿದ್ದೆ ನಾನು. ಹಾಗಾಗಿ ಅವ್ರನ್ನೂ ಕೂಡ ಮೀಟ್ ಮಾಡ್ಕೊಂಡು ಬಂದೆ. ಅದು ಒಂಥರ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ಒಂದು ಯಾರೋ ಹೊಸಬ್ರು ಬಂದಿದ್ದಾರೆ ಅನ್ನೋ ಭಾವನೆಯೇ ಇರಲಿಲ್ಲ ಅವ್ರ ಮನೆಯಲ್ಲಿ. ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅದರಲ್ಲೂ ಕೂಡ ಹೇಳಿದ್ನಲ್ಲ, ಧೃತಿ ಮತ್ತು ಅವರ ಅತ್ತೆ ಇಬ್ಬರು ಬಾಂಧವ್ಯ, ಒಂದು ತಾಯಿ ಮಗಳ ಬಾಂಧವ್ಯ ಇದೆ. ಎಷ್ಟು ಚೆನ್ನಾಗಿ ಕುತ್ಕೊಂಡು ಮಾತಾಡ್ಸಿದ್ರು ಅವ್ರ ಅತ್ತೆ ಆಗಿರ್ಬೋದು, ಇವರಾಗಿರ್ಬೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವರು ಕ್ಯಾಂಟ್ರಿಂಗ್ ನಡೆಸ್ತಾರೆ, ವಯಸ್ಸಾದಂಥ ವ್ಯಕ್ತಿಗಳಿಗೆ ಊಟನ ತಲುಪಿಸೋವಂಥ ಕೆಲಸ ಮಾಡ್ತಾರೆ. ಅದು ಸಾಮಾನ್ಯವಾದ ಕೆಲಸ ಅಲ್ಲ ಅದು. ತುಂಬ ಖುಷಿ ಕೊಡ್ತು ನನಗೆ ಅವ್ರು ಈ ಕೆಲಸ ಮಾಡ್ತಾ ಇರೋದು. ಹಸ್ದವ್ರಿಗೆ ಹನ್ ಒಂದು ತುತ್ತು ಊಟನ ಅವರು ತಲುಪಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅದು ಎಷ್ಟು ಅವರು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಥರನೇ ಅವ್ರ ಮನೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಮಾನ್ಯವಾದ ಕೆಲಸ ಅಂತೂ ಅಲ್ಲ ಅದು. ನಿಜವಾಗ್ಲೂ ತುಂಬ ಖುಷಿಯಾಯಿತು ಅವ್ರು ಮಾಡೋ ಕೆಲಸದಲ್ಲಿಂದನೂ ಅವರ ನಡೆ ನುಡಿಯಾಗಿರ್ಬೋದು, ಅದು ನನಗೆ ತುಂಬಾ ಖುಷಿ ಕೊಡ್ತು. ನಾನು ಯಾಕೆ ಅವ್ರ ಜೊತೇಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂತಂದರೆ, ನಾನೇನೋ ಒಂದು ಕೆಲಸದ ಮೇಲೆ ಹೋಗಿದ್ದೆ. ನಾನು ವ್ಯಾಪಾರಕ್ಕೆ ಯಾವ ರೀತಿ ಹೋಗ್ತೀನಿ ಅದೇ ರೀತಿಯೇ ನಾನು ವ್ಯಾಪಾರ ಮುಗಿಸ್ಕೊಂಡು ಹೋಗಿದ್ದೆ ನಾನು. ಆ ಸಿಚುವೇಶನಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಪಾಪ ಅವರು ಮಾತಾಡ್ತಾನೆ ಕೂತ್ಕೊಂಡ್ರು, ಅವರು ಕೂಡ ಮಾಡ್ಕೊಳ್ಳಿಲ್ಲ. ಸ್ಟ್ಯಾಂಡಿಗೆ ಬಸ್ ಹತ್ಸೋಕ್ಕೆ ಅಂತ ಬಂದಿದ್ದಾಗ ಒಂದು ಫೋಟೋನ ಅವರು, ಅದು ಬಸ್ ಬಂದುಬಿಡ್ತು. ಆವಾಗ ಸಿಸ್ಟರ್ ಒಂದು ಫೋಟೋನು ತೆಕ್ಕೊಳ್ಳಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಆವಾಗ ಸಡನ್ಲಿ ಒಂದು ಸಣ್ಣದಾಗಿ ಫೋಟೋ ತೆಗೆದಿದ್ರು. ಆ ಫೋಟೋನ ತಮ್ಲೈನಲ್ಲಿ ಹಾಕಿದ್ದೀನಿ. ತುಂಬ ಖುಷಿ ಕೊಡ್ತು ನನಗಂತೂ ಅವ್ರ ಮನೆಗೆ ಹೋಗಿದ್ದಿರ್ಬೋದು, ಅವ್ರ ಜೊತೆ ಮಾತಾಡಿದ್ದಿರ್ಬೋದು, ಅವ್ರ ಅತ್ತೆ ಜೊತೆ ಮಾತಾಡಿದ್ದಾಗಿರ್ಬೋದು. ನಿಜವಾಗ್ಲೂ ಒಂದು ಏ ಅದು ಹೇಳ್ತೀನಲ್ಲ, ಯಾರಾದರೂ ಹೊಸಬ್ರು ಬಂದರೆ ಅತ್ತೆ ಸೊಸೆಯರ ಮಧ್ಯ ಇರೋವಂಥದ್ದು ಒಂಥರ ಮುಖ ಸಿಂಡ್ರಿಸೋದಾಗಿರ್ಬೋದು, ಒಂಥರ ಯಾರೋ ಬಂದಿದ್ದಾರೆ ಅಂತ ಅನ್ನೋದಾಗಿರ್ಬೋದು, ಯಾವ ಭಾವನೆಯೂ ಇಲ್ಲ ಅವ್ರ ಮನೆಯಲ್ಲಿ. ನಿಜವಾಗ್ಲೂ ಯಾರೋ ಒಂದು ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ ಅನ್ನೋದು ಅಷ್ಟು ಖುಷಿ ಇತ್ತು. ಅವ್ರ ಅತ್ತೆ ಮನದಲ್ಲಾಗಿರ್ಬೋದು, ಅವ್ರ ಮನದಲ್ಲಾಗಿರ್ಬೋದು. ಮತ್ತು ಧೃತಿಯವರ ಮಕ್ಕಳು ಕೂಡ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅದು ನನಗೆ ತುಂಬಾ ಖುಷಿ ಕೊಡ್ತು ನನಗೆ. ಮತ್ತು ಒಂದು ವ್ಯಕ್ತಿಗೆ ಬೇಕಾಗಿರೋದು, ನಾನು ಕೂಡ ಹೇಗೆ ಹೋಗಿದೆ ಅಂತಂದರೆ, ನಿಜವಾಗ್ಲೂ ನಾನು ವ್ಯಾಪಾರಕ್ಕೆ ಯಾವ ರೀತಿ ಹೋಗ್ತೀನಿ ಆ ರೀತಿ ಹೋಗಿದೆ. ಅವ್ರ ಅತ್ತೆ ಆಗಿರ್ಬೋದು, ಅವರಾಗಿರ್ಬೋದು, ಮನುಷ್ಯನಿಗೆ ಬಣ್ಣ ಮುಖ್ಯ ಅಲ್ಲ, ಬಟ್ಟೆ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ, ಮನಸ್ಸಿನಿಂದ ಬರೋ ಮಾತು ಮುಖ್ಯ ಅಂತ ಹೇಳಿದ್ರು. ಅದು ನನ್ನ ಮನಸ್ಸಿಗೆ ತಟ್ಟಿದಂಥ ಮಾತು ನಿಜವಾಗ್ಲೂ. ಒಂಥರ ಅದು ಹೇಳೋಕ್ಕಾಗಲ್ಲ ಮಾತು, ಆ ಥರ ಮಾತುಗಳ್ನ ಅವರು ತುಂಬ ಆಡಿದ್ರು, ತುಂಬ ಖುಷಿ ಕೊಡ್ತು. ಬರ್ತಾಯಿರಿ ನೀವು, ಈ ಕಡೆ ಬಂದಾಗ ಬನ್ನಿ, ಇದು ನಿಮ್ಮ ಮನೆ ಅಂತ ತಿಳ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿರ ಮನೆ ಅಂತ ತಿಳ್ಕೊಳ್ಳಿ, ಬನ್ನಿ ನೀವು ಕೂಡ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ ಹೇಳಿದ್ರು. ಅದು ಅವರ ದೊಡ್ಡ ಮನಸ್ಸು ಅಂತ ಹೇಳ್ತೀನಿ ಧೃತಿಯವರ ಅತ್ತೆಯವ್ರದ್ದು. ಹಾಗೆ ಧೃತಿ ಕೂಡ ಅಷ್ಟೇ, ಅವರು ಅಕ್ಕ ಬನ್ನಿ, ನೀವು ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ, ಫ್ರೀ ಇರೋ ಟೈಮಲ್ಲಿ ಬನ್ನಿ, ಈ ಕಡೆ ಬಂದಾಗ ಬನ್ನಿ, ನಾವು ಕೂಡ ಬರ್ತೀವಿ ಅಂತ ಹೇಳಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಒಂಥರ ಪ್ರೀತಿ ವಿಶ್ವಾಸದಿಂದ ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿದ್ರು. ನಾನು ಒಂದು ಕೆಲಸದ ಮೇಲೆ ಹೋಗಿರೋದ್ರಿಂದ ನಾನು ನನ್ನ ಕೆಲಸ ಕೂಡ ಆಗುತ್ತೆ ಅಂದ್ಕೊಂಡು ಹೋಗಿದ್ದೆ. ಆ ಕೆಲಸ ಕೂಡ ಆಗಲಿಲ್ಲ. ಹಾಗಾಗಿ ಅವ್ರನ್ನ ಕೂಡ ಭೇಟಿ ಮಾಡಿಕೊಂಡು ಬಂದೆ. ತುಂಬಾ ಖುಷಿ, ಒಂದು ಸಣ್ಣದಾಗಿ ನನ್ನ ಮನಸ್ಸಿಗೆ ಇವತ್ತು ಖುಷಿ ಕೊಟ್ಟಂಥ ದಿನ. ಏಕೆಂದರೆ ಯಾವುದೋ ನಾವು ವ್ಯಕ್ತಿನ ಬರೀ ವಿಡಿಯೋಗಳಲ್ಲಿ ನೋಡಿರ್ತೀವಿ, ಮುಖಾಮುಖಿ ಭೇಟಿಯಾದಾಗ ಒಂದು ತುಂಬ ಖುಷಿ ಕೊಡುತ್ತೆ. ಅವ್ರ ಮನಸ್ಸಲ್ಲಿರುವಂತಹ ಮಾತುಗಳು ಹೊರ ಹಾಕಿದಾಗ ಅದು ಒಂದು ಎಲ್ಲಿಗೋ ಲೆವೆಲ್ಗೆ ತಗೊಂಡೋಗುತ್ತೆ. ನಮ್ಮ ಸಣ್ಣ ಪುಟ್ಟ ಯೂಟ್ಯೂಬರ್ನ ಈ ರೀತಿ ಒಂದು ಭೇಟಿ ಮಾಡಿದಾಗ ಅದ್ರ ಖುಷಿನೇ ಬೇರೆ ಇರುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಹೇಳ್ತೀನಿ, ತುಂಬ ಖುಷಿ ಕೊಟ್ಟಂಥ ದಿನ. ದಯವಿಟ್ಟು ಹೇಳ್ತೀನಿ, ಧೃತಿಯವ್ರ ಚಾನಲ್ದ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ಅವ್ರಿಗೆ ಒಂದು ನಿಮಿಷ ಕೂಡ ಟೈಮ್ ಸಿಗೋದಿಲ್ಲ. ಯಾಕಂದರೆ ಬೆಳಗ್ಗೆ ತಿಂಡಿ ಪಾರ್ಸಲ್ ಮಾಡಬೇಕು, ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡ್ಕೊಂಡು ಪಾರ್ಸಲ್ ಮಾಡಬೇಕು, ಮತ್ತು ಸಂಜೆಗೆ ಊಟಕ್ಕೆ ರೆಡಿ ಮಾಡಿಕೊಂಡು ಸಂಜೆ ನಾಲ್ಕೂವರೆಯಿಂದ ಅವರು ಪಾರ್ಸಲ್ಗೆ ಕಳಿಸ್ತಾರೆ ಊಟನ.
ಒಂದು ಟೈಮು ಕೂಡ ಅವ್ರಿಗೆ ಒಂದೊಂದು ಸೆಕೆಂಡ್ ಕೂಡ ಅವ್ರಿಗೆ ತುಂಬಾ ಮುಖ್ಯ ಆಗಿರುತ್ತೆ. ಅಂಥದ್ರಲ್ಲೂ ಕೂಡ ನಮ್ಮಂಥವ್ರ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾರೆ, ವಿಡಿಯೋ ನೋಡ್ತಾರೆ. ಹಾಗಾಗಿ ಆಮೇಲೆ ಟೈಮ್ ಸಿಕ್ಕಿದಾಗ ಕಾಲ್ ಮಾಡಿ ಕೂಡ ಮಾತಾಡ್ತಾರೆ. ಇಂಥವ್ರಿಗೆ ನಮ್ಮ ಕೈಲಾದಷ್ಟು ಒಂದು ಪ್ರೀತಿ ವಿಶ್ವಾಸದಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಕೈಲಾಗಿದ್ದು ವಿಡಿಯೋ ನೋಡಿ, ಲೈವ್ಗೆ ಬನ್ನಿ, ಸಪೋರ್ಟ್ ಮಾಡಿ, ಒಂದು ಒಳ್ಳೊಳ್ಳೆ ಕಮೆಂಟ್ನ ಹಾಕಿ ಅವ್ರಿಗೆ ಅಂತ ಕೇಳ್ಕೊತೀನಿ. ಇಲ್ಲಿಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.